ಸ್ನೇಹಿತರೆ, ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಈ ಹಿಂದಿನ ವಿಡಿಯೋದಲ್ಲಿ ನಾನು ನನ್ನ ತೋಟದ ಮಣ್ಣಿನ ಬಗ್ಗೆ ನಿಮಗೆ ಸ್ವಲ್ಪ ಮಾಹಿತಿ ಕೊಟ್ಟಿದ್ದೇನೆ. ಆ ರೀತಿ ಮಣ್ಣು ಬರಲಿಕ್ಕೆ ತಯಾರಾಗಬೇಕಾದ್ರೆ, ಆ ರೀತಿ ಹ್ಯೂಮಸ್ ತಯಾರಾಗಬೇಕಾದ್ರೆ ನಾವೇನು ಮಾಡಬೇಕಂತ ಈ ವಿಡಿಯೋದಲ್ಲಿ ನಾನು ಹೇಳ್ತೇನೆ ಸ್ನೇಹಿತರೆ. ಸ್ನೇಹಿತರೆ, ನನ್ನ ಅಡಿಕೆ ತೋಟದಲ್ಲಿ ನಾನು ಇಷ್ಟರವರೆಗೆ ಯಾವುದೇ ಹಣ ಕೊಟ್ಟು ತಂದಂಥ ಗೊಬ್ಬರವಾಗಲಿ, ರಾಸಾಯನಿಕ ಗೊಬ್ಬರವಾಗಲಿ ಒಂದು 2-3 ವರ್ಷದಿಂದ ಈಚೆಗೆ ಹಾಕಿಲ್ಲ. ಸ್ನೇಹಿತರೆ, ನಾವು ಮಾಡಬೇಕಾ ಏನಂತ ಹೇಳಿದರೆ, ನಮ್ಮ ತೋಟದಲ್ಲಿ ಬರುವಂಥ ಕಳೆಗಳನ್ನು ನಾವು ಆದಷ್ಟು ಉಳಿಸ್ಕೊಳ್ಬೇಕು. ನಮ್ಮ ತೋಟವನ್ನು ಎಷ್ಟು ಕಳೆ ಇದೆ, ಎಷ್ಟು ವಿಧದ ರೀತಿಯ ಕಳೆ ಇದೆ ಅಂದರೆ, ನಮ್ಮ ಹೆಚ್ಚಿನ ತೋಟದಲ್ಲಿ ಎಲ್ಲ ಕಾಣೋದು ಹುಲ್ಲು ಬಿಟ್ಟರೆ ಬೇರೆ ಏನೂ ಇಲ್ಲ. ಆದರೆ ನನ್ನ ತೋಟದಲ್ಲಿ ಒಂದು ಅಡಿಕೆ ಬುಡದಲ್ಲಿ ಕನಿಷ್ಠ ಅಂದರೂ 10 ಥರದ ಕಳೆ ಗಿಡಗಳಿದೆ. ಇಂತಹ ಕಳೆಗಳ ನಡುವೆ ನಮ್ಮ ಎರೆಹುಳ ಆಗಿರ್ಬೋದು, ಇಲ್ಲದಿದ್ದರೆ ಬೇರೆ ಬೇರೆ ಜೀವಿಗಳು ನಮ್ಮ ತೋಟವನ್ನು ಫಲವತ್ತು ಮಾಡ್ತಾ ಇರ್ತದೆ. ಈ ನಾವು ಪದೇ ಪದೇ ಇದನ್ನು ತೆಗೆದು ದನಗಳ ಕರುಗಳಿಗೆ ಮೇವಂತ ಹಾಕಿದರೆ ನಮ್ಮ ತೋಟದಲ್ಲಿ ಬರೀ ಹುಲ್ಲು ಬೆಳೆದು ನಮ್ಮ ತೋಟ ಬರಡಾಗಿ ಹೋಗ್ತದೆ ಸ್ನೇಹಿತರೆ.
ಸ್ನೇಹಿತರೆ, ಇಲ್ಲಿ ನೋಡಿ, ಒಂದು ಅಡಿಕೆ ಬುಡದಲ್ಲಿ ನನ್ನಲ್ಲಿ ಎಷ್ಟು ರೀತಿಯ ಕಳೆ ಇದೆ ಅಂತ. ಮುಖ್ಯವಾಗಿ ಇದೊಂದು ಹಳದಿ ಹೂವಿನ ಗಿಡದ ಒಂದು ಕಳೆ. ಆಮೇಲೆ ನೋಡಿ, ಇದೊಂದು ಎರಡು. ಆಮೇಲೆ ಇಲ್ಲಿ ನೋಡಿ, ಇದು ಮೂರನೇ ಕಳೆ. ಆಮೇಲೆ ಇಲ್ಲಿ ನೋಡಿ, ಇದೊಂದು ಬಳ್ಳಿ, ಇದು ನಾಲ್ಕನೇ ಕಳೆ. ಆಮೇಲೆ ಇದೊಂದು ರೀತಿಯ ಗಿಡ ನೋಡಿ, ಅಂದರೆ ಐದನೇ ಕಳೆ. ಆಮೇಲೆ ಇಲ್ಲಿ ನೋಡಿ ಸ್ನೇಹಿತರೆ, ಇದೊಂದು ರೀತಿಯ ಗಿಡ, ಆರನೇ ಕಳೆ. ಆಮೇಲೆ ನೋಡಿ ಸ್ನೇಹಿತರೆ, ಇಲ್ಲಿ ಒಂದು ರೀತಿದ್ದಿದೆ, ಇದು ನೋಡಿ ಏಳನೇ ಕಳೆ. ಆಮೇಲೆ ನೋಡಿ ಸ್ನೇಹಿತರೆ, ಇದೊಂದು ನೋಡಿ ಸ್ನೇಹಿತರೆ, ಎಂಟನೇ ಕಳೆ. ಆಮೇಲೆ ಇದು ನೋಡಿ ಸ್ನೇಹಿತರೆ, ಇದೊಂದು ರೀತಿ, ಇದು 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 ಒಂಬತ್ತನೇ ಕಳೆ. ನೋಡಿ ಸ್ನೇಹಿತರೆ, ಇದು ಸಿಹಿಗೆಣಸಿನ ಬಳ್ಳಿ, ಇದು ಬೇಕಾದಷ್ಟಿದೆ. 10 ಆಯಿತು ಇಲ್ಲಿಗೆ, 10ನೇ ಕಳೆ ಸಿಹಿಗೆಣಸು. ನೋಡಿ ಸ್ನೇಹಿತರೆ, ಇದು ಕೆಸು, 11 ಕಳೆ ಆಯಿತು. ಅಂದರೆ ಎಲ್ಲ ಕಡೆ ನೋಡಿದರೂ ನನ್ನರಲ್ಲಿ ತರಹೇವಾರಿಯಾದ ಕಳೆ ಬೆಳೆದಿರ್ತದೆ.
ಸ್ನೇಹಿತರೆ, ಹೀಗೆ ಬಂದ ಕಳೆಯನ್ನು ನಾವು ಅಡಿಕೆ ಕೊಯ್ಲು ಪ್ರಾರಂಭವಾಗುವ ಹೊತ್ತಿಗೆ, ಅಂದರೆ ಸಾಧಾರಣವಾಗಿ ನವೆಂಬರ್ ತಿಂಗಳಲ್ಲಿ ಒಮ್ಮೆ ಬ್ರಷ್ ಕಟ್ಟರ್ ತಗೊಂಡು ನಾವು ಚೆನ್ನಾಗಿ ಅದನ್ನು ತೆಗೆದ್ರೆ ಆಮೇಲೆ ಮುಂದಿನ ವರ್ಷ ಪುನಃ ನವೆಂಬರ್ ತಿಂಗಳಲ್ಲಿ ಕಳೆಯನ್ನು ತೆಗೆಯುವುದು. ಅಷ್ಟರವರೆಗೆ ಅದು ಯಥೇಚ್ಛವಾಗಿ ಬೆಳೆದಿರ್ತದೆ. ಅದು ನಮಗೂ ಏನೂ ಹಾನಿ ಮಾಡುವುದಿಲ್ಲ. ನಾವು ಅದರ ಗೋಜಿಗೆ ಹೋಗದಿದ್ದರೆ ಆಯಿತು. ಕಳೆ ನಮ್ಮ ತೋಟವನ್ನು ಚೆನ್ನಾಗಿ ಬೆಳೆಸ್ತಾ ಇರ್ತದೆ. ನಾವು ಯಾವುದೇ ಗೊಬ್ಬರ ಹಾಕುವ ಹಣ ಖರ್ಚು ಮಾಡುವ ಅಗತ್ಯನೇ ಇರುವುದಿಲ್ಲ ಸ್ನೇಹಿತರೆ. ಕೆಲವರಿಗೆ ಅನಿಸ್ಬೋದು, ಹೀಗೆ ಕಳೆ ಬೆಳೆದರೆ ನಮ್ಮ ತೋಟ ಫಲವತ್ತಾಗುವುದು ಹೇಗೆ ಅಂತ. ನಿಜವಾಗಿ ಹೇಳಬೇಕಂತ ಹೇಳಿದರೆ ಸ್ನೇಹಿತರೆ, ನಮ್ಮ ಕಳೆ ಬೆಳೆದ್ರೇ ನಮ್ಮ ಮಣ್ಣಿನಲ್ಲಿ ಭೂಮಿ ತಂಪಾಗಿರ್ತದೆ. ಬೇಸಿಗೆಗಾಲದಲ್ಲಿ ನೀರಿನ ಅಷ್ಟೊಂದು ಸಮಸ್ಯೆಯೂ ಬರುವುದಿಲ್ಲ. ಯಾಕಂತ ಹೇಳಿದರೆ ನೀರು ಸ್ವಲ್ಪ ಕೊಟ್ಟರೂ ಅದು ಆವಿಯಾಗುವ ಪ್ರಮಾಣ ತೀರಾ ಕಡಿಮೆ ಇರ್ತದೆ. ಹಾಗೆ ನೀರಿನ ಪ್ರಮಾಣವು ಸ್ವಲ್ಪ ಸಾಕಾಗ್ತದೆ. ನಂತರ ಈ ಎರೆಹುಳ ಮತ್ತು ಬೇರೆ ಬೇರೆ ರೀತಿಯ ಜೀವಿಗಳೆಲ್ಲ ಈ ತಂಪಾದ ಭೂಮಿಯಲ್ಲಿ ಚೆನ್ನಾಗಿ ಅದರ ಸಂತಾನ ಅಭಿವೃದ್ಧಿ ಮಾಡಿಕೊಂಡಿರ್ತದೆ. ನಾವು ಪದೇ ಪದೇ ಬಂದು ದನ ಕರುಗಳಿಗೆ ಅಂತೆಲ್ಲ ಈ ಹುಲ್ಲನ್ನು ಕಳೆಯನ್ನು ತೆಗೆದು ದನ ಕರುಗಳಿಗೆ ಹಾಕಿದರೆ ಬರೀ ಹುಲ್ಲು ಬೆಳೆದಿರ್ತದೆ ಹೊರತು ಬೇರೆ ಯಾವುದೇ ಗಿಡಗಳಿರುವುದಿಲ್ಲ. ಈ ಹುಲ್ಲಿನಲ್ಲಿ ಏನೂ ಇರುವುದಿಲ್ಲ. ಅಂದರೆ ನಮ್ಮ ಎರೆಹುಳುಗಳಿಗೆ ಬೇಕಾಗುವಂತಹ ಯಾವುದೇ ಆಹಾರವು ಅದರಲ್ಲಿ ಇರುವುದಿಲ್ಲ. ಈ ಬೇರೆ ಬೇರೆ ರೀತಿಯ ವಿಧ ವಿಧವಾದ ಕಳೆಗಳು ಬೆಳೆದರೆ ಅದು ಒಂದು ರೀತಿ ನಾವು ಕಾಡಿನ ಮಣ್ಣಿನಂತಹ ಮಣ್ಣು ನಮ್ಮ ತೋಟದಲ್ಲಿ ಸೃಷ್ಟಿಯಾಗ್ತದೆ. ಅದು ನನ್ನ ತೋಟದಲ್ಲಿ ಇದೆ. ಹಾಗಾಗಿ ನಾನು ಯಾವುದೇ ಗೊಬ್ಬರವನ್ನು ಹಣ ಕೊಟ್ಟು ತರುವಂಥ ಅಗತ್ಯನೇ ಇರುವುದಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಒಂದು ಮಾಡಿಬಿಡಿ ಮತ್ತು ನಿಮ್ಮ ಗೆಳೆಯರಿಗೂ ಕಳುಹಿಸಿ. ಸ್ನೇಹಿತರೆ, ಒಂದು ವಿಷಯ ಏನಂತ ಹೇಳಿದರೆ, ನಾವು ಭೂಮಿಯನ್ನು ಎಷ್ಟು ಚೆನ್ನಾಗಿ ಮಾಡಿದರೂ ನಾವು ನೆಟ್ಟ ಗಿಡದ ತಳಿ ಅಷ್ಟೊಂದು ಒಳ್ಳೆಯದಿಲ್ಲದಿದ್ದರೆ ನಮಗೆ ಫಸಲು ಬರೋದು ಹೇಗೆ ಹೇಳಿ? ಅದಕ್ಕಾಗಿ ನಾನು ಮುಂದಿನ ವಿಡಿಯೋದಲ್ಲಿ ಅಡಿಕೆಯ ತಳಿಗಳ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿಯನ್ನು ನೀಡಲಿಕ್ಕಿದ್ದೇನೆ ಸ್ನೇಹಿತರೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೊಮ್ಮೆ ಸಿಗೋಣ. ಧನ್ಯವಾದಗಳು.